ರತ್ನಮ್ಮ ರತ್ನಮ್ಮ ಬಾರ ಇಲ್ಲಿ ಒಂಚೂರು ಹೊರಕ. ನಿನ್ ಮಗಳು ಎಂತ ಕೆಲಸ ಮಾಡಿ ಬಂದಾಳ, ಬಂದು ಅವಸ್ಕೊಂಡ್ ಕುಂತಾಳ ಏನ ಮನೆ ಒಳಗ? ಹೊರಕ್ ಕರಿ ಆಕಿನ.
ಎದಕ್ ರಮಿ ಎದಕ್ ರಮಿ, ಆ ಬಾಯಿ ಅರ್ಕಳ ಮಟ್ಟಕ್ಕೆ ಕೂಗಕತ್ತಿರಲ್ಲ, ನನ್ನ ಮಕ್ಳು ಅಂತ ಕೆಲಸ ಏನು ಮಾಡಾಳ, ಎದಕ್ಕಂಗೆ ಕೂಗಕತ್ತೀರಿ? ಹಾ ಯಾವ ಇಲ್ದರ ಮಕ್ಳು ಹೆಂಗ್ ಬೆಳಿಬೇಕಂತ ಗೊತ್ತಾಗಿಲ್ಲ, ಬಂದು ಮಂದಿ ಮನೆ ಹತ್ರ ಬಾಗ್ಲಾಗ ಹಿಂಗ ಕಿರ್ಚಾಡೋದು.
ನಿನ್ ಮಗಳು ತಪ್ಪು ಮಾಡ್ರಕ್ಕ ಕೂಗಾಕತ್ತಿರೋದು, ಇಲ್ಲ ಅಂದ್ರೆ ನಾವೇ ಕೂಗೋಣ, ನಮ್ಗೆ ಹುಚ್ಚಿಡ್ದೈತೇನ ಕೂಗಾಕ? ನಿನ್ ಮಗಳು ಎಂತ ಕೆಲಸ ಮಾಡಿ ಬಂದಾಳ ಗೊತ್ತೇನ? ನಾವು ಕಾಯಿಗೆಡ್ಡೆ ಎಲ್ಲಾನು ಒಂದೇ ತರ ಹಾಕೊಂಡಿದ್ದಾರ ಅಂತ ಬಂದು ಅಲ್ಲಿ ಕಿತ್ತು ಬರೋದೇನಿತ್ತು? ನಿನ್ ಮಗಳು ಒಟ್ಟಕನ್ನ ತಿಂತಾಳ, ಸಗಣಿ ತಿಂತಾಳ, ಆಕಿನ್ ಕೂಗ ಹೊರಕ.
ಏ ಜಯಮ್ಮ ಜಯಮ್ಮ ಬಾರ ಇಲ್ಲಿ ಒಂಚೂರು ಹೊರಕ, ಏನೋ ತಪ್ಪು ಮಾಡಿ ಬಂದಿರೋದು ನೀನೀಗಿ? ಹಾ ಇವರಿಬ್ರು ಬಂದು ಒಳ್ಳೆ ನಾಲ್ಗೆ ಬಿಟ್ಟು ಮಾತಾಡಕತ್ತಾರ, ಬಾಯ್ಲಿ ಒಂಚೂರು ಹೊರಕ, ಏನಂತ ಕೇಳ ಬಾಯ್ಲಿ.
ಏನೇ ರತ್ನಮ್ಮ, ನನ್ನ ಮಗಳನ್ನ ಕೂಗಕತ್ತೀಯನೇ? ಯಾಕೆ ಕೂಗಕತ್ತೀನೇನೋ? ಏಯ್, ಕೂಗವಂತದ ಏನೈತೆ? ಎದಕ್ಕೆ ಕೂಗಕತ್ತಿ ನನ್ನ ಮಗಳನ್ನ?
ನಿನಗೂ ನಿನ್ನ ಮಗಳಿಗೂ ಒದ್ದಿನಿ ಅಂದ್ರೆ ಮೂಲಕ ಹಾಕಿ ಬಿದ್ಬಿಡ್ಬೇಕು. ಹಾ ಬ ಯಾವರಪ್ಪ ಇಲ್ಲ ಏನಿಲ್ಲ, ಯಾವ ಇಲ್ದಾರ ಮಕ್ಳ ಕೈಯಾಗ ನಾನು ಉಗಿಸ್ಕೊಬೇಕೇನ? ಹಾ ನನ್ನ ಮಗಳಿಗೆ ಅಷ್ಟು ಸಂಸ್ಕಾರ ಕಲ್ಸೀನಿ, ಎಂತ ಬುದ್ಧಿ ಕಲ್ತಾವಳ ಕರಿ ಅವಳನ್ನ. ಹಾ ಇವ್ರು ಬಂದು ಮನೆ ಬಾಗ್ಲಾಕ ಜಗಳ ಮಾಡಕತ್ತಾರ, ಮಂದಿ ನೋಡಿದ್ರೆ ಏನು ಆಡ್ಕೊಳ್ಳ ನಗಕ್ಕಿಲ್ಲ ಏನೋ ನನ್ನ ಕರಿ ಅಂತಂದಿದ್ದು. ಅಯ್ಯೋ ಈ ಕೊದ್ದಾರಿರ್ ಮನೆ ಹತ್ರ ಬಂದವರಲ್ಲಪ್ಪ, ನಮ್ಮ ಅವ್ವನ ಕುಟ ಎಲ್ಲ ಹೇಳಿರ್ತಾರ. ನಮ್ಮವ್ವ ಇವಾಗ ನಾನು ಸುಮ್ಮನೆ ಬಿಡೋದು, ಅಣಗಾಯಿ ನೀರ್ಕಾಯಿ ಕಾಣ್ತಾಳ, ಏನಪ್ಪ ಮಾಡೋದು ಒಂದು ಅರ್ಥ ಆಗೋಲ್ದಲ್ಲ. ಏನು ಮಾಡಲಿ ಏನು ಮಾಡಲಿ? ಏನೇ ಲಕ್ಷ್ಮಿ ಸ ಸ- ಸುಶೀಲ ನಮ್ಮಟ್ಟಿ ಬಾಗ್ಲತ್ತ ಬಂದಿರಿ, ಎದಕ್ಕೆ ಬಂದಿರಿ? ಆ, ಯಾಕ ಏನಾಯ್ತು? ಆ, ನಮ್ಮನೆ ಬಾಗ್ಲತ್ರ ನನ್ನನ್ನು ಕೂಗಕತ್ತೀರ ಯಾಕ?
ನೋಡಕಯ್ಯ ನೋಡು, ಮಳ್ಳಿ ಮಳ್ಳಿ ಮಂಚ ಕಾಲಿಷ್ಟು ಅಂದ್ರ ಮೂರು ಮತ್ತೊಂದು ಮಗದೊಂದು ಅಂತಿದ್ರಂತ ಹಂಗಾಯ್ತು. ಹ್ಮ್ ಹೆಂಗ್ ಹೇಳಕತ್ತಾಳ ನೋಡ. ಹಾ ಈಕಿ ನಮ್ಮ ಹೊಲ್ದಾಗ ಎಲ್ಲ ಕಾಯಿಗಡ್ಡೆ ಎಲ್ಲನವ ಕಿತ್ತಿ ಎಲ್ಲನವ ಎಲ್ಲ ಬಿಟ್ಟು ಬಂದಾಳ. ಹಾ ಕಾಯಿಗಡ್ಡೆನ ಎಲ್ಲಿ ಮಾರೋಣ ಎಲ್ಲಿ ಬಿಡೋಣ ಹಾ ತಗೊಂಬಂದು ತಗೊಂಬಂದು ಮಾರ್ಕೊಂಡು ರೊಕ್ಕ ಮಾಡಕತ್ತಾಳ. ನಾವೇನೋ ಬಿಡು ಎಲ್ಲ ಮಾರ್ಕೆಟಿಂದ ತರಕತ್ತಾಳ, ಹೋಗಿ ಹೊಸಪೇಟೆಯಾಗೋ ಇಲ್ಲ ಸ್ಟೇಷನ್ದಾಗೋ ಎಲ್ಲ ತಂದು ಮಾರ್ಕೊಳಕತ್ತಾಳ ಅಂತ ನಾವು ಸುಮ್ನಿದ್ರ ಇಲ್ಲ, ನಮ್ಮ ಹೊಲ್ದಾಗ ಕಿತ್ಕೊಂಬಂದ್ ಕಿತ್ಕೊಂಬಂದ್ ಮಾರಕತ್ತಾಳ. ಈಕಿ ಏಟೈತಿ ಈಕೀಗ?
ನಾನ್ಯಾಕೆ ನಾನ್ಯಾಕೆ ನಿಮ್ಮ ಕೈಗೆ ಕೇಳಕ್ ಬರಲಿ? ಓ ನಾನು ರೊಕ್ಕ ಕೊಟ್ಟೆ ತಗೊಂಬರೋದು, ನಮ್ಮವ್ರು ರೊಕ್ಕ ಕೊಡಕ್ಕಿಲ್ವ ಕೇಳ ಒಂಚೂರು. ಹ್ಞೂ ನಾನು ಬೆಳಗ್ಗೆ ನಾಲ್ಕು ಗಂಟೆ ರಾತ್ರಿಗೆ ಹೋಗಿ ಸ್ಟೇಷನ್ದಾಗ ತಗೊಂಬರ್ತೀನಿ ಕಣ. ಹ್ಞೂ ಸ್ಟೇಷನ್ದಾಗ ಇಲ್ಲ ಅಂದ್ರೆ ಒಂದೊಂದ್ಸರಿ ಹೊಸಪೇಟೆಗೆ ಹೋಗ್ತೀನಿ. ನಾನು ಯಾಕೆ ನಿಮ್ಮ ಹತ್ರ ಕದಿಲ್ಲ ಅಂತ ಹಣೆ ಬರ ನನಗೇನೈತಿ? ಇಂಥವೆಲ್ಲ ಮಾತಾಡ್ಬೇಡಿ ಕಣ್ರೆ. ಹೌದು ಕಣ್ರೆ, ನನ್ನ ಮಗಳು ಕಾಯಿಗಡ್ಡೆ ತನ್ನ ಮಾರಕ ನಾನು ರೊಕ್ಕ ಕೊಡ್ತೀನಿ, ನನ್ನ ಮಗಳು ತನ್ನ ಮಾರ್ತಾಳ, ನೀನೇನು ಮಾತಾಡಕತ್ತಿ? ಇಂಥವೆಲ್ಲ ಮಾತಾಡ್ಬೇಡ್ರೆ. ನನ್ನ ಮಗಳು ಎದಕ್ಕ ಇಂಥವೆಲ್ಲ ಮಾಡಕ್ಕಿಲ್ಲ. ಹಾಂ ಅಪ್ರಂಜಿ ಅದು.
ನಾವು ಸುಳ್ಳು ಹೇಳಕತ್ತಾವಿ ಹಂಗ ನಾವು ಸುಳ್ಳು ಹೇಳಕತ್ತಾವಿ, ನಾಯಿ ಕಾಕಿಸ್ಬಿಡ್ತೀನಿ. ಸುಮ್ಕ ಬಿಡಕ್ಕಿಲ್ಲ ನೋಡ್ರಿ. ಕಾಲ್ಮರಿ ಕಾಲ್ಮರಿ ತಕೊಂಡ ಬಡಿಯೋದು. ಆಮ್ಯಾಗ ಮಾರಮ್ಮನ ಗುಡಿಯಕ ಕರ್ಪೂರ ಹಚ್ತೀನಿ ನಿನ್ ಮಗಳ ಕೈಯಾಗ, ಕೈ ಬೆಂದೋಗ್ಬೇಕು ಆತರ. ಇಂಥವೆಲ್ಲ ಸುಳ್ಳು ಹೇಳಲ್ಲ ಅಂದ್ರೆ ಹಚ್ಚಿಸ್ಲಾ ಹಚ್ಚಿಸ್ಲೇನೆ?
ಓಹೋ, ನನ್ನ ಜಿಂಕೆ ಮರಿ ಇಲ್ಲೇ ಐತಿ. ಹಾಂ, ಆಕಿನ್ ನೋಡ್ಬೇಕು ಅಂತನೇ ಹೋಗ್ತಾ ಇದ್ದೆ. ಇಲ್ಲ ಜಯಮ್ಮನ ಮನೆ ತಕ ಜಗಳ ಮಾಡಕ್ ಬಂದಾಳೇನ ರತ್ನಮ್ಮನ ಮನೆ ತಕ. ಈ ಜಯಮ್ಮ ಏನಂದವಳೋ ಬಿಟ್ಟವಳೋ ಗೊತ್ತಿಲ್ಲ. ಈ ಹುಡುಗಿನೋ ಸುಮ್ಕಿರ್ನ ಹೋಲ್ತು. ಏನು ರತ್ನಮ್ಮ, ಏನವು ಹೆಣ್ಣು ಹುಡುಗ್ರ ಜೊತೆಗೆ ಜಗಳ ಮಾಡ್ಕೊಂಡು ಕುಂತಿ? ಯಾಕ ಏನಾಯ್ತು? ಅಲ್ಲಿ ಗಂಟ ಬರ್ತಿತ್ತಪ್ಪ ಟೀ ಅಂಗಡಿ ತನಕ, ನಾನು ಅದಕ್ಕೆ ಓಡ್ ಬಂದು ಇದ್ಯಾಕ ಜಗಳ ಮಾಡಕತ್ತಾರ ಅಂತೇಳಿ. ಏನು ಈಟಿಟ್ ಜೋರಾಗಿ ಜಗಳ ಮಾಡ್ಕೊಂಡು ಕೂತಿರಲ್ಲ ಯಾಕ?
ಬಾರಪ್ಪ ಇಲ್ಲಿ ರಾಮ, ಬಾರಪ್ಪ ಇಲ್ಲಿ, ನೀನೇ ಕೇಳ ಬಾರಪ್ಪ ಇಲ್ಲಿ. ಹಾಂ ನಾವು ಈ ನನ್ನ ಮಗಳು ಈಕೆ ಕಾಯಿಗಡ್ಡೆ ಇವ್ರ ಹೊಲ್ದಾಗ ಕಾಯಿಗಡ್ಡೆ ಕೇಳಕ್ಕೆ ಹೋಗ್ತಾಳಂತ, ಅದನ್ನ ಅಕ್ಕ ತಂಗಿ ಇಬ್ರು ಬಂದು ಒಪ್ಸಕತ್ತಾರ. ಮಂದಿ ನೋಡಿದ್ರೆ ಏನಾರು ಆಡ್ಕೊಂಡು ನಗೇಕಿಲ್ಲೇನ, ಆ ರತ್ನಮ್ಮನ ಮಗಳಿಗೆ ಮಾಡ್ತಾಳೇನೋ ಬಿಡ್ತಾಳೇನೋ ಅಂತೇಳಿ. ನನ್ನ ಮಗಳಿಗೆ ಕಾಯಿಗಡ್ಡೆಗೆ ನಾನು ರೊಕ್ಕ ಕೊಟ್ಟು ಕಳಿಸ್ತೀನಿ, ಇಂಥವೆಲ್ಲ ಮಾತಾಡೋದು ಎದಕ್ಕೆ? ಹಾಂ ನನ್ನ ಮಗಳ ಮ್ಯಾಗ ಕೆಟ್ಟ ಹೆಸರು ಬರ್ಸೋದೇನಕ್ಕ ಇವರು? ಹಾಂ ಇವ್ರು ಅಣ್ಣನ ಇಷ್ಟಪಡ್ತಿದ್ಲು ನನ್ನ ಮಗಳು ಅಂತ ಒಂದೇ ಒಂದು ಕಾರಣಕ್ಕೆ ಇಂಥವೆಲ್ಲ ಮಾಡ್ತಾರೇನಾ? ಏ ಯವ್ವ, ಈಗೇನು ಆ ವಿಚಾರ ತೆಗಿತಿ? ನಾನೇನೋ ಇಷ್ಟಪಡ್ತಿರ್ಲಿಲ್ಲ. ಹಾಂ ಸುಮ್ಕ ಕುಂದ್ರು. ಅವ್ನ ಮಕ್ಕ ನೋಡಿದ್ರೆ ನಂಗೆ ಸಿಣಮುಣ ಅನ್ನುತ್ತ. ಏನು ಮಾಡಲಿ, ಏನೋ ಒಂದು ಕೆಲಸ ಆಗಬೇಕಿತ್ತು, ಅದಕ್ಕೆ ಅವನ ಜೊತೆ ಮಾತಾಡ್ತಿದ್ದೆ ಅಷ್ಟೇ. ನನಗೇನು ಅವ್ನು ಕಂಡ್ರೆ ಇಷ್ಟ ಇರಲಿಲ್ಲ.
ಅಲ್ಲ ಕಣ್ರತ್ನಮ್ಮ, ಹಾಂ ಆಕಿ ಹೇಳಕತ್ತಾಳ, ಹೆಣ್ಣು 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 ಹುಡುಗರು ಹೇಳಕತ್ತಾರ ಅಂದ್ರೆ ಅದು ಯಾಕರನೇ ಇರುತ್ತಾ? ಇವು ಇವಮ್ಮ ಏನೋ ಮಾಡಿರ್ಬೇಕು, ಅದಕ್ಕೆ ಹೇಳಕತ್ತಾಳ. ನಿಜನೇ ಇರಬೇಕು ಅನ್ಕಂತೀನಿ. ಹಾಂ, ಇವು ಇವ್ರಿಗೆ ಏನೋ ಮಾಡಿರ್ಬೇಕು ಅಲ್ವೇನೇ ಜಯಮ್ಮ? ನೀನೇ ಏನೇ ಮಾಡಿ ಎಲ್ಲೇನಾ?
ನಾನೇನು ಮಾಡಿಲ್ಲ ಹೇಳಿ, ನಾನೇನು ಮಾಡೀನಿ? ಹಾಂ, ಅವರಿಬ್ರು ನಿನ್ನ ಮದುವೆ ಆಗಕತ್ತಿ, ಅವ್ರಿಬ್ರಾಗ ಒಬ್ರು ಅನ್ಬಿಟ್ಟು ಈ ಥರ ಸುಳ್ಳು ಹೇಳ್ತಿ. ಹಾಂ, ನಾನೇನು ಮಾಡಿಲ್ಲ, ನಾನೇ ಕಾಯಿಗಡ್ಡೆ ಕದಿಯಕ್ಕೆ ಹೋಗ್ಲಿ? ನಾನು ಕದ್ದಿಲ್ಲ ಕದ್ದಿಲ್ಲ ಕದ್ದಿಲ್ಲ, ನಾನು ನಿಜನ ಒಪ್ಕೊಂತಿರೋದು. ನಾನು ಕದ್ದಿಲ್ಲ ಅಂದ್ರೆ ಕದ್ದಿಲ್ಲ ಅಷ್ಟ.
ಬಾರೆ, ಕಾಯಿಗಡ್ಡೆ ಕದ್ದಿಲ್ಲ ಅಲ್ಲ, ಬಾ. ಹಾ, ಮಾರಮ್ಮನ ಗುಡಿಯಕ್ಕೆ ಹೋಗೋಣ ಬಾ. ನಿನ್ನ ಎಳ್ಕೊಂಡು ಹೋಗಿ ಇವತ್ತು ಕರ್ಪೂರ ಹಚ್ಚಿಸಿಲ್ಲ ಅಂದ್ರ ಅಲ್ಲಿ ಮಾರಮ್ಮನ ಗುಡಿ ಮುಂದೆನೆ ಹಾ ನಿನ್ ಕೈ ಸುಟ್ಟ ಹೋಗ್ಬೇಕು, ಕೊತ್ತ ಕೊತ್ತ ಕೊತ್ತ. ನೀನ್ ಮಾಡ್ರ ತಪ್ಪೆಲ್ಲ ಒಪ್ಕೊಬೇಕು, ಬಾ ಮಾಡಿಸ್ತೀನಿ ನಿಂಗೆ.
ಇದ್ಯಾಕ್ರೆ ತಂಗಿಯವ ಇಬ್ರು ಇಲ್ಲಿ ಬಂದಿರಿ? ಯಾಕ ಏನಾಯ್ತು? ಹಿಂಗೆ ದೊಡ್ಡ ದೊಡ್ಡ ಜಗಳ ಮಾಡ್ಕೊಂಡು ನಿಂತೀರಿ ಯಾಕ? ಏ ನಿಂಗೇನೋ ರುಚಿ ಚಿಡ್ದೈತೇನಾ? ಜಯಮ್ಮನ ಮನೆ ಹತ್ರ ಬಂದು ಜಗಳ ಮಾಡುವಂಥದ್ದು ಏನೈತಿ ನಿಮ್ಗೆ? ಎದಕ್ಕೆ ಬಂದಿರಿ?
ಏನ್ ಹೇಳಿ ಅಣ್ಣಯ್ಯ, ಏನ್ ಹೇಳೋದು? ಹಾ, ನಾವಿಬ್ರು ಇವತ್ತು ನೋಡಿವಿ ಜಯಮ್ಮನಿ ಹಾ ನಮ್ಮ ಹೊಲ್ದಾಗ ಕಾಯಿಗಡ್ಡೆ ಕದೀತಿದ್ದವಳು, ಆಕಿನ ಬಂದ್ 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 ಕತ್ಕೊಂಬರೋದು, ಇನ್ಯಾರು ಕದಿಯಕ್ಕಿಲ್ಲ. ನಾವ ನಮ್ ಕಣ್ಣಾರ ನೋಡಿವಿ, ಇವಾಗ ನೋಡಿದ್ರೆ ಇಲ್ಲ ಅಂತ ಹೇಳಕತ್ತ. ಅದಕ್ಕೆ ಬಾ ಮಾರಮ್ಮನ ಗುಡಿಯಕ್ಕ ಕರ್ಪೂರ ಹಸು ಅಂತ ಅಂತ ಕರ್ತೀನಿ. ಹಾ, ಹಸಿಸ್ತೀನಿ, ಬಿಡಕ್ಕಿಲ್ಲ ಮಾತ್ರ. ಸುಮ್ಕ ಬಿಡ ಹೆಣ್ಣಲ್ಲ ನಾನು, ಬಂದ್ ಕರ್ಪೂರ ಹಸ್ಬೇಕು ಅವ್ರಿಬ್ರು ಅಷ್ಟೇ.
ಅಲ್ಲ ಕಣಯ್ಯ, ನಾನೇನು ಇಷ್ಟಪಡ್ತಿದ್ದೇನೆ ಕಾರಣಕ್ಕ ನಿನ್ನ ತಂಗಿನ ಚೂ ಬಿಟ್ಟು ನನ್ನ ಮ್ಯಾಗ ಜಗಳ ತರಕ್ ಮಾಡ್ತೀಯಲ್ಲ. ಇಂಥವೆಲ್ಲ ಮಾಡಬಾರ್ದು ಕಣಯ್ಯ ನೀನು. ಇಂಥವೆಲ್ಲ ಮಾಡಿ ಏನು ಉದ್ಧಾರ ಮಾಡ್ಬೇಕು ಅನ್ಕೊಂಡಿ ನೀನು? ಉದ್ಧಾರ ಆಗಕ್ಕಿಲ್ಲ ನೋಡು, ಹಾಳಾಗೋಯ್ತಿ ಇಂಥವೆಲ್ಲ ಮಾಡಿದ್ರ. ಹಾಂ, ತಂಗಿ ಜೊತೆ ಹೇಳಿ ಹೇಳಿ ಕಳಿಸಿ ಕಳಿಸಿ ನನ್ನನ್ನು ಉಳಿಸ್ಕೋಬೇಕಂತ ಮಾಡಿ ಅದು ಈ ಜನ್ಮದಾಗ ಸಾಧ್ಯ ಆಗಕ್ಕಿಲ್ಲ. ನಾನು ನಿನ್ಗೆ ಒಲಿಯಕ್ಕಿಲ್ಲ ಒಲಿಯಕ್ಕಿಲ್ಲ ಒಲಿಯಕ್ಕಿಲ್ಲ.
ಏ ಜಯಮ್ಮ, ಇಂಥವೆಲ್ಲ ಮಾತಾಡಿ ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ ನೋಡು. ಎಲ್ಲಾರ ಮುಂದೆ ತಾನ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತೀನಿ, ಗೊತ್ತು ತಾನೇ? ಆ ಈ ಸಸಲನ್ನ ಎದ್ರಾಕೊಂಡ್ರೆ ಹೆಂಗೈತಿ ಏನು ಎತ್ತ ಅಂತೇಳಿ ರೋಡಾಗ ಮಂದಿನೂ ನೋಡಕ್ಕಿಲ್ಲ ನಾನು. ದರ ದರ ದರನ ಹೇಳ್ಕೊಂಡು ಹೋಗೋದ್ ನೀನ ನೋಡ್ತಿರು. ಹೌದು ಕಣೆ, ಒಬ್ರು ಸುಳ್ಳು ಹೇಳ್ತಾರೆ, ಎಲ್ಲಾರು ಸುಳ್ಳು ಹೇಳ್ತಾರೆ. ಹಾ, ನಿನ್ನ ಎತ್ತು ತಾಯಿ ಮೇಲೆ ಆಣೆ ಇಟ್ಟೇಳೆ, ನಿಜವಾಗ್ಲೂ ನೀನ್ ಕದ್ದಿಲ್ಲೇನೆ ಕದ್ದಿಲ್ಲೇನೆ ಕತ್ಕೊಂಡ್ ಬಂದಿಲ್ಲಲ್ಲೇ? ಇಂಥವೆಲ್ಲ ಯಾಕೆ ಸುಳ್ಳು ಹೇಳ್ತೀಯಾ?
ನನ್ನ ತಾಯಿ ಮೇಲೆ ಸುಳ್ಳು ಹೇಳ್ತೀನಿ, ನಮ್ಮ ಅಪ್ಪನ ಮ್ಯಾಗ ಸುಳ್ಳು ಹೇಳ್ತೀನಿ, ಇದು ಇಟ್ಟು ಹೇಳ್ತೀನಿ. ಹಾಂ, ನಾನು ಕದ್ದಿಲ್ಲ ಕದ್ದಿಲ್ಲ ಕದ್ದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕಾಯಿಗಡ್ಡೆ ಕದ್ದಿಯೋಳಲ್ಲ. ಹ್ಞೂ, ನಮ್ಮ ಅವ್ರು ರೊಕ್ಕ ಕೊಡ್ತಾಳೆ, ನಾನು ತಗೊಂಬಂದು ಮಾರೋದು ನನಗೆ ಗೊತ್ತೈತಿ. ಹ್ಞೂ, ಇಲ್ದಿರೋದೆಲ್ಲ ಮಾತಾಡ್ತೀಯೇನ? ಹೋಗು ಸುಮ್ಕ. ಯಾರು ಕದ್ದವ್ರೆ, ಯಾರು ಬಿಟ್ಟವ್ರೆ? ಹಾಂ, ಇಂಥವೆಲ್ಲ ಮಾತಾಡಿ ಅಂದ್ರೆ ನೋಡು ಪರಿಣಾಮ ನಟ್ಕಿರಕ್ಕಿಲ್ಲ, ಜಗಳಗಳು ಯಾಕೆ ಹೋಗ್ತವೆ ಇವತ್ತು.
ಬಾರೆ ಇಲ್ಲಿ ಮುಂದಕ್ಕ ಬಾರೆ, ಅದೇನ್ ಜಗಳ ನಡೀತವ ನಾನು ನೋಡ್ತೀನಿ ಬಾರೆ. ನೀನ್ ಕೈ ಮೇಲೆ ನನ್ ಕೈ ಮೇಲೆ, ನಾನ್ ದೊಡ್ಡೋಳ ನೀನ್ ದೊಡ್ಡೋಳ ನೋಡ ಬಿಡುಮಂತೆ. ಹಾ, ಏನ್ ನಾಟಕ ಮಾಡ್ತೀಯ ನನ್ನ ಹತ್ರನ? ಹಾ, ನಾನ್ ಕಾಯಿಗಡ್ಡೆ ಕತ್ಕೊಂಡ್ ಬಂದವಳು ನೀನು, ಅಲ್ಲೇ ಹಿಡ್ಕೊಂಡು ನಾಲ್ಕು ಗುದ್ದುವೆ. ಹಾ, ಅಷ್ಟೊಳಗೆ ಓಡ್ ಬಂದ್ಬಿಟ್ಟಿ ನಾಟಕ ಮಾಡ್ತೀಯೇನೆ? ನಾಟಕ ಮಾಡ್ತೀಯಾ?
ನೋಡಪ್ಪ ಸೋಮ, ನೋಡಪ್ಪ ಸೋಮ, ನನ್ನ ಮಗಳಿಗೆ ಈ ಥರ ಕೆಡ್ತಾಗ ಮಾತಾಡ್ತಾರೆ ಅಂದ್ಬಿಟ್ಟು ನಾನು ನಿನ್ನ ಮನ್ಯಾಗ ಹೆಣ್ಣು ಕೊಡಕ್ಕಿಲ್ಲ ಅನ್ನೋದು. ನನ್ನ ಮಗಳನ್ನ ಇಷ್ಟು ಕೆಡ್ತಾಗಿ ಕೀಳಾಗಿ ಕಾಣ್ತಾರೆ ನಿನ್ನ ಮಕ್ಳು, ನಿನ್ನ ತಂಗಿರು ಅಂದ್ರೆ ನೋಡು ಏಟ್ ಕೆಡ್ತಾಗ ಕಾಣಕತ್ತಾರ ಅಂತಂದ್ರೆ. ಹಾಂ, ಇಂತಿಂಥ ಮಾತುಗಳು. ಹ್ಞೂ, ಯಾರು ತಮ್ಮನ್ನ ಅಣ್ಣ ನಿಂತಿಗೆ ಹಿಂಗೆ ಅನ್ಬೋದಾ? ಆಗೋಳ್ಗೆ ಅನ್ಬೋದಾ? ಇವತ್ತ ಹಿಂಗೆ ಅಂದವ್ರು ನಾನು ನಿಮ್ಮ ಮನ್ಯಾಗ ಹೆಣ್ಣು ಕೊಟ್ಟ ಮ್ಯಾಗ ಅನ್ನಕ್ಕಿಲ್ಲೇನ? ಅದಕ್ಕೆ ನಾನು ನಿಮ್ಮ ಮನ್ಯಾಗ ಹೆಣ್ಣು ಕೊಡಲಿಲ್ಲ, ನಮ್ಮ ಮನೆ ಹೆಣ್ಣು ಕೊಡಲಿಲ್ಲ. ನನ್ನ ತಂಗಿರ ಬಗ್ಗೆ ಇಬ್ಬರಲ್ಲಿ ಒಬ್ರು ಮಾತಾಡಿದಿ ಅಂದ್ರೆ ಕಾಲ್ ಮರಿನ ತೊಗೊಂಡು ಬಡಿಯೋದು. ಹ್ಞೂ, ನನ್ನ ತಂಗಿರ ನಂಗೆ ಹೆಚ್ಚು, ಸರಿ ಏನ? ಅವ್ರಿಗೋಸ್ಕರ ನಾನು ನಿನ್ನ ಮಗಳು ನಾನು ಬಿಟ್ಟಿದ್ದು, ನೀನು ಮನೆಯಾಳಿನಾಗಿರ್ಬೇಕು ಅಂತ ನನ್ನ ಹತ್ರ ಅಂದಿಸ್ಕ ನಾನು ಬಿಟ್ಟಿದ್ದು, ಗೊತ್ತಾಯ್ತು ತಾನೆ? ಹಾಂ, ನಿನ್ನ ಮಗಳು ನನ್ನ ಹಿಂದೆ ಬಿದ್ದಿದ್ದು, ಆಕಿ ನನ್ನಿಂದ ಬಿದ್ದಿದ್ದೆ ಹೊರತು ನಾನೇನು ಆಕಿಯಿಂದ ಬಿದ್ದಿಲ್ಲ, ತಿಳ್ಕೊಂಬಿಡು ಅದನ್ನ. ಹಾಂ, ನೀನೇನೀಗ ಉಪದೇಶ ಕೊಡೋದು ನನ್ನ ತಂಗಿರ ಬಗ್ಗೆ ಮಾತು ಕಿತ್ತಾಡಿ ಅಂದ್ರೆ ನನ್ನ ತಂಗಿ ಸುಳ್ಳು ಸುಳ್ಳು ಹೇಳಕ್ಕೆ ಎತ್ಲು ಮಾಡಿ. ಹಾಂ, ಎತ್ಲು ಮಾಡಿ ನಡಿ ಮಾರಮ್ಮನ ಗುಡಿ ಅಕ್ಕ ನಿನ್ನ ಮಗಳನ್ನ ಹೇಳ್ಕೊಂಡು ಹೋಗ್ತೀನಿ, ನಾನಾ ಹೇಳ್ಕೊಂಡು ಹೋಗ್ತೀನಿ ನಡಿ. ಇವತ್ತು ಕರ್ಪೂರ ಹಸ್ಲಿ ಕರ್ಪೂರ ಹಸ್ತೆ ಇದ್ದಾಗ ತಾನೆ ಬುನಾದಿ ಬಿಡ್ಸೋದು ನಡಿ.
ಅಲ್ಲ, ನಮ್ಮಪ್ಪ ಅಮ್ಮಂಗೆ ಕಾಲ್ ಮರಿ ತಗೊಂಡು ಹೊಡಿತೀನಿ ಅಂತೀಯಲ್ಲ, ಅದಕ್ಕೆ ನಿನ್ನಂತ ದುರಂಕಾರ ಇರೋನ್ಗೆ ಅವ್ನು ತಂಗಿ ಚೇಲಗಳು, ಅದಕ್ಕೆ ನಾನು ನಿನ್ನ ಇಷ್ಟನೂ ಪಡ್ತಿಲ್ಲ, ಮದುವೆನೂ ಆಗ್ತಿಲ್ಲ. ನೋಡ್ದಾ ನೋಡ್ದಾ ಯಾವ ಥರ ಮಾತಾಡ್ತೀಯ, ಸುಕ್ಕಲ್ ಸುಕ್ಕಲ್ ಅಡಗಿಸ್ತೀಯಲ್ಲ. ಹ್ಞೂ, ಅಡಗಿಸೋದು ನನಗೆ ಗೊತ್ತೈತೆ ಬಿಡು, ಯಾವ ಥರ ಸುಕ್ಕಲ್ಲೇ ದುರಂಕಾರದಲ್ಲಿ ಮಾತಾಡ್ತೀಯ ನೋಡು ನೀನು.
ಮತ್ತೆ ನಿಮ್ಮಪ್ಪ ಅಮ್ಮ ನನ್ನ ತಂಗಿರ ಬಗ್ಗೆ ಮಾತಾಡೋದೇನೈತಿ? ಹಾಂ, ನನ್ನ ತಂಗಿರು ಸುಮ್ ಸುಮ್ಕ ಸುಳ್ಳು ಹೇಳಕ್ಕಿಲ್ಲ. ಯಾಕಂದ್ರೆ ಅವ್ರ ಅವ್ರ ಮ್ಯಾಗ್ ಅವ್ರ ಬಗ್ಗೆ ನನಗೆ ಗೊತ್ತೈತಿ. ನನ್ನ ತಂಗಿರು ಏನು ಎತ್ತ ಅಂತೇಳಿ ಇಂಥವೆಲ್ಲ ಮಾತಾಡಿರಿ ಅಂದ್ರೆ ನಾಲ್ಕು ಜನ ಕುಯ್ದು ಬಿಡ್ತೀನಿ. ಹಾಂ, ಸುಮ್ಕಿರೋನಲ್ಲ ನಾನು. ಏನು ಅನ್ಕೊಂಬಿಟ್ಟಿರಿ ಸೋಮು ಅಂದ್ರೆ? ಹ್ಞೂ, ಗೊತ್ತು ತಾನ ಹೆಂಗೆ ಮಾತಾಡ್ತಾನೆ ಹೆಂಗೆ ಬಿಡ್ತಾನೆ. ಅವ್ರ ತಂಗಿರ ಬಗ್ಗೆ ಒಂದು ಕೆಟ್ಟ ಮಾತಾಡೋನೆ ಅಂದ್ರೆ ನಾನು ಸಹಿಸ್ಕೊಳಕಿಲ್ಲ. ನನ್ನ ತಂಗಿರ್ಗೋಸ್ಕರ ನಿನ್ನೊಂದು ದೂರ ಹಾಕಿರೋದು ತಿಳ್ಕೊಂಬಿಡೋದು. ನಾನು ಈ ನನ್ನೊಂದು ದೂರ ಹಾಕಿರೋದಲ್ಲ, ನಾವೇ ನಿನ್ನೊಂದು ದೂರ ಹಾಕಿರೋದು. ನನ್ನ ತಂಗಿರ ಮದುವೆ ಆಗೋಲು ಚೆನ್ನಾಗಿರ್ಲಿ, ನಾನು ಬೇರೆ ಕಡೆ ಮದುವೆ ಮಾಡ್ಕೊಂತೀನಿ. ಹಾಂ, ನಾನೇ ನಿನ್ ಗುಂಗಲೇನು ಸಾಯಕ್ಕಿಲ್ಲ.
ನೋಡ್ರಿ ನೋಡ್ರಿ, ಹಾಂ, ಅಣ್ಣನ್ನ ಈ ಥರ ಇಷ್ಟಪಟ್ಟವಳನ್ನ ಪಡ್ಕೊಳಕ್ಕಾಗದೆ ಬಿಡಕ್ಕಾಗದೆ ಯಾವ ಥರ ಪರಿಸ್ಥಿತಿಗೆ ತಂದಿರಿ. ಹಾಂ, ನೀವು ಮದುವೆ ಆಗೋಲ್ರಿ, ಆಗೋರ್ನು ಬಿಡೋಲ್ರಿ, ಹಿಂಗೆ ಪರಿಸ್ಥಿತಿ ಆಗೋಯ್ತು ನಿಮ್ದು. ನಿಮ್ದು ಒಂದು ಜನ್ಮ ಅಬ್ಬಬ್ಬಬ್ಬ ಏನು ತಂಗಿರಂತ ಉಟ್ಬಿಟ್ಟಿರು.
ನಮ್ಮ ತಾಳ್ಮೆಗೂ ಒಂದು ಇತಿ ಮಿತಿ ಏನಾದೈತೆ ಜಯಮ್ಮ, ಸುಮ್ಕ ನನ್ನ ಕೈಯಾಗ ಹೊಡ್ಸ್ಕೊಂಬೇಡ. ಕ್ಯಾಣತ್ತೈತಂದ್ರ ಕಪ್ಪ ಪಲ್ಕ ಒಯ್ಯೋದು ನಾವು ನೋಡಿ ನಮ್ಮ ಬಗ್ಗೆ ಹೆಂಗ ಏನು ಎತ್ತ ಅಂತೇಳಿ. ಅಕ್ಕ ತಂಗಿರ ಹೆಂಗ ಅಂತ ಗೊತ್ತು. ಯಾರ ಸಿಂತಕ್ಕೂ ನಾವು ಹೋಗಲ್ಲ, ನನ್ನ ಸಿಂತಕ್ಕೆ ನೀವು ಬಂದಿರಿ ಅಂದ್ರೆ ನಾನು ಯಾರೇ ಕಣಕ್ಕೂ ಬಿಡಕ್ಕಿಲ್ಲ. ಗೊತ್ತಿದ್ದು ಗೊತ್ತದ್ದು ಮಾತಾಡಿ ಅಂದ್ರ ನೆಲಕ್ಕೆ ಹಾಕೊಂಡು ತುಳ್ದು ಬಿಡ್ತೀನಿ, ಮುಚ್ಕೊಂಡು ಕೂತ್ಕೊಳ್ಳೆ.
ಏ ಬರ್ರವ ನಾಯಿಗಳ ಜೊತೆ ನೀವೇನು ಬೊಗ್ಳ್ಕೊಂಡು ನಿಂತೀರಿ? ಅದೇನೋ ಅಂತಾರಲ್ಲ ಬೊಗಳ ನಾಯಿ ಕಚ್ಚಕ್ಕಿಲ್ಲ ಅಂತ. ಹಾಂ, ಬೊಗ್ಳ್ಕೊಂಡು ಹೋಗ್ತಾ ಹೋಗ್ರಿ. ನಮ್ಮ ಮನೆ ಕಾಯಿಗಡೆ ತಾನೇ ಹೋಗಿದ್ದು, ನಮ್ಮ ಅವ್ರ ಎದೆ ಮೇಲೆ ಹಾಕೊಳ್ಳಿ ಬರ್ರಿ. ಯಾಕೆ ಹಿಂಗೆ ಆಡ್ಕೊಂಡು ಕೂತ್ಕೊಂತೀರಿ? ಮೇಲೆ ಮಂದಿ ಆದ್ರೂ ನೋಡಿ ನಗ್ತಾರ ಬರ್ರಿ.
ಏ ಕದ್ದಿಲ್ದಾರ ನಾನು ಯಾಕೆ ಒಪ್ಕೊಳ್ಳಿ? ನಾನು ಕದ್ದಿಲ್ಲ ಅಂದ್ರೆ ಕದ್ದಿಲ್ಲ ಅಷ್ಟೇ. ಹಾಂ, ನಾನು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಹಣ ಪ್ರಮಾಣ ಮಾಡ್ತೀನಿ, ಏನು ಬೇಕಾದ್ರೆ ಮಾಡ್ತೀನಿ. ನಾನು ಕದ್ದಿಲ್ಲ ಕದ್ದಿಲ್ಲ, ಇಂಥವೆಲ್ಲ ಅಪರಾಧ ಹೊರ್ಸ್ಕೊಂಡು ಹೋಗ್ಬೇಕೇನಾ? ಇಲ್ಲೇ ನಿಂತ್ಕೊಂಡು ಮಾತಾಡೋಣ ನಿನ್ನ ತಂಗಿರ್ನ. ಯಾಕೋ ಯಾಕೋ ಲಫರ್ ನನ್ನ ಕೈ ಹಿಡ್ಕೊಂಡು ಯಾ ಬಿಡು ಬಿಡು, ನನ್ನ ಕೈ ಹಿಡ್ಕೊಳ್ಳೋಂಥದ್ದು ಏನೈತಿ, ಬಿಡು ಬಿಡು.
ಬಾರೆ ನಿನ್ನ ಮಾರಮ್ಮನ ಗುಡಿಯಾಗ ಕರ್ಕೊಂಡು ಹೋಗ್ತೇನೆ ಬಾ. ಮಾರಮ್ಮನ ಗುಡಿಯಾಗ ಕರ್ಪೂರ ಹಚ್ತೀನಿ ಬರೀ ಕೈಯಾಗ. ಅದು ಹೆಂಗೆ ಸುಡಕ್ಕಿಲ್ವ ಮಾಡಕ್ಕಿಲ್ವಾ, ಸುಟ್ಟಿ ಕೈ ಬಸ್ಮನೆ ಆಗ್ಬಿಡುತ್ತೆ. ನೀನೇ ಸುಟ್ಟು ಭಸ್ಮ ಆಗ್ಬಿಡ್ತಿ ಸುಳ್ಳು ಹೇಳಿ ಅಂದ್ರೆ. ಬಾ ಬಾ, ನೀನು ಮಾಡ್ತೀನಿ. ಹ್ಞೂ, ಊರು ಮಾರಮ್ಮ ಹೆಂಗಂತ ನಿಂಗೂ ಗೊತ್ತೈತಾನೆ? ಒಂದ್ಸರಿ ಆಗೋ ಒಂದ್ಸರಿ ಆಗಿತ್ತು ಗೊತ್ತು ತಾನೆ? ನೋಡಿ ತಾನೆ ನೀನು ಕಣ್ಣೆದ್ರುಗ ಮಾರಮ್ಮನ ಗುಡಿ ಮುಂದೆ ಕೈಯಾಗ ಕರ್ಪೂರ ಹಚ್ಕೊಂಡು ನಾನು ಮಾಡಿಲ್ಲ ಅಂತಂದು ಯಮ್ಮ ಹೆಂಗೆ ಸುಟ್ಟೋದ್ಲು ಹಿಡಿದೇನೆ ಅಂತೇಳಿ. ಬಾ, ನಿನ್ನೂ ಸುಡುತ್ತೀನಿ ಬಾ.
ಹಾಂ, ನಾನು ಬರಕಿಲ್ಲ, ಮಾರಮ್ಮನ ಗುಡಿಯಕ್ಕೆ ಬರಕಿಲ್ಲ. ಬೇಕಾದ್ರೆ ಆರಾಣೆ ಪ್ರಮಾಣ ಮಾಡುವನ ಮಾಡ್ತೀನಿ, ನಾನು ಮಾರಮ್ಮನ ಗುಡಿಯಕ್ಕೆ ಬರಕಿಲ್ಲ. ನಾನು ಮಾಡಿಲ್ಲ, ನಾನು ಮಾಡಿಲ್ಲ, ನಾನು ಮಾಡಿಲ್ಲ, ಇಂಥ ಕೆಲಸಗಳನ್ನ ಮಾಡಿಲ್ಲ. ಹ್ಞೂ, ಇಂಥವು ನಾನು ಮಾಡಿಲ್ಲ, ನನಗೆ ಹೇಳ್ಬೇಡ್ರಿ ಹೇಳ್ಬೇಡ್ರಿ.
ಗೊತ್ತೈತೇನವ ತಾಯಿ? ಹಾಂ, ಯಾರು ಮಾಡೋರು ಯಾರು ಬಿಟ್ಟವ್ರೆ ಅಂತೇಳಿ. ನನ್ನ ತಂಗಿರ ಬಗ್ಗೆ ಇನ್ನೊಂಕಿತ ಯಾವಾಳಾರು ಕೆಡ್ತಾ ಮಾತಾಡಿರಿ ಅಂದ್ರೆ ಬಾಯಿ ಮೇಲೆ ಬಾಯಿ ಮೇಲೆ ಬರ್ಗುಡ ಹಾಕ್ಬಿಡ್ತೀನಿ. ಹಾಂ, ನನ್ನ ತಂಗಿರ ಮ್ಯಾಗ ಜೀವ ಪ್ರಾಣ ಇಟ್ಕೊಂಡ್ರ ನಾನು. ಹಾಂ, ಈ ಸೋಮನ ಕೆಣಕಿ ಉದ್ಧಾರ ಆದವ್ರಿಲ್ಲ ತಿಳ್ಕೊಂಬಿಡ್ರಿ. ಅದನ್ನ ಕೆಣ್ಕಕ್ಕೆ ಮಾತ್ರ ಬರಕ್ಕೆ ಹೋಗ್ಬೇಡ್ರಿ, ಕತ್ತರಿಸಿ ಹಾಕ್ಬಿಡ್ತೀನಿ. ನಿನ್ನ ಮಗಳು ತಪ್ಪು ಮಾಡಾಳ, ಹೋಗಿ ನಾಲ್ಕು ಹೊಡೆದು ಬುದ್ಧಿ ಹೇಳು. ನಡೀರವ ಮನ್ಯಾಗ ಹೋಗುವಂತೆ ನಡೀರಿ. ಹಾಂ, ಯಾವ ನಾಯಿ ಬೊಗ್ಲದು ಅಂದ್ಬಿಟ್ಟು ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ? ನಡೀರಿ. ನಿಮ್ಮ ಅಣ್ಣಂಗ ನಾನು ನೀವೇನು ಅಂತ ಗೊತ್ತು, ನಿಮ್ಮ ತಂಗಿರಂತ ಏನು ಅಂತ ಗೊತ್ತು, ತಂಗಿರ್ಗ ಅಣ್ಣ ಏನು ಅಂತ ಗೊತ್ತು. ಹ್ಞೂ, ನೂರು ಬಂದು ನೂರು ಮಾತಾಡ್ಕೊಳ್ರಿ. ನಡೀರವ, ಯಾಕೆ ತಲೆ ಕೆಡ್ಸ್ಕೊಂತೀರಿ?
ಯವ್ವ ಜುಟ್ಟು ನೋಯ್ತೈತೆ ಬಿಡಬೇ ಬಿಡಬೇ ಇಡಿ ಬೇಡ ಬಿಡಬೇ. ಯವ್ವ ಜುಟ್ಟು ನೋಯ್ತೈತೆ ಕಣೆ, ನೋಯ್ತೈತೆ ಕಣೆ, ಭಾಳ ನೋಯ್ತೈತೆ ಬಿಡಬೇ ಬಿಡಬೇ. ನೋಯ್ತೈತಿ. ಮಂದಿ ಹೊಲ್ದಾಗ ಹೋಗಿ ಕದಿಬೇಕಾದ್ರೆ ನೋಯ್ತಿರ್ಲಿಲ್ಲ. ಅವ್ರು ನಮ್ಮ ಮಟ್ಟಿ ಬಾಗ್ಲಾಕ್ ಬಂದು ನೂರು ಮಂದಿ ನೂರು ಮಾತಾಡಕತ್ತಾರ, ರೋಡಾಗ ನಿಂತ್ಕೊಂಡು ಊರ್ ಜನ ಎಲ್ಲ ಕೇಳಿಸ್ಕೊಂಡು ನಗ್ತಿರ್ತಾರ. ನನ್ಗೆ ಆಡ್ಕೊಂಡಂಗೆ ಆಗಕ್ಕಿಲ್ಲ, ನಾನು ಎತ್ಲು ಮಾಡಿಲ್ಲ ನೀನು. ಹಾಂ, ರೊಕ್ಕ ಕೊಟ್ರ ತಿನ್ಕೊಂಡು ಉಣ್ಕೊಂಡು ತೇಕೊಂಡು ನೀನು ಹೋಟ್ಲು ಪಿಲಾಮು ಅಂತ ಇಂತ ಅಂತ ಮಾಡ್ಕೊಂಡು ನೀನೇನು ಮಾಡ್ದಂಗ ಇಂಥ ಮಾಡ್ತೀಯೇನಾ? ಯವ್ವ ನಾನು ಬೇಕು ಬೇಕಂತ ಮಾಡಿಲ್ಲ ಬೇ, ಮಾಡಿಲ್ಲ ಬೇ, ತಪ್ಪಾಯ್ತು ಬಿಡಬೇ, ಇನ್ನೊಂದು ಹಿಂಗೆ ಮಾಡಕ್ಕಿಲ್ಲ ಬಿಡಬೇ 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 ಬಿಡಬೇ.
ನೋಡಿದ್ರಲ್ಲ ವೀಕ್ಷಕರೇ, ನನ್ನ ತಂಗಿರೇನೋ ಅಂತ ನಮಗೆ ಗೊತ್ತಿಲ್ಲ ಸಾಕಾಯ್ತವ. ಯಾವ ಮೂರು ಏರಿಂದ ಕೇಳಬೇಕು ಅನ್ನೋ ಅಗತ್ಯ ನಮಗಿಲ್ಲ. ನನ್ನ ತಂಗಿರು ಏನು ಎತ್ತ ಅಂತೇಳಿ ನಮ್ಗೆ ಗೊತ್ತಿರ್ತಾವ. ನನ್ನ ತಂಗಿರ ಬಗ್ಗೆ ಕೆಟ್ಟಾಗ ಮಾತಾಡ್ತಾರೆ ಅಂದ್ರೆ ಅದು ಯಾರೇ ಆಗಿದ್ರು ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ತಂಗಿರಿಗೋಸ್ಕರ ಅವಳು ಬಿಟ್ಟಿನಿ. ಹಾಂ, ಅವಳು ಕೀಚ್ಕಿ ಅಂತೇಳಿ ಬ ಅದು ಏನು ಏನಂತ ಕಗಳ ಗಂಡು ಅದು ಗಂಡು ಮನೆಗೆ ಬಂದು ಸಂಸಾರ ಮಾಡೋಳಂತೆ ಬಿಡು. ಗಂಡು ಮನೆ ಅತ್ತೆನಾದ್ನಿರ್ ಅದಕ್ಕೆ ನಾದ್ನಿರ್ದಿದ್ದೆ ಹೆಂಗಾರು ಜಗಳ ಮಾಡ್ಕೊಳ್ಳಿ ಅನ್ಬೋದು. ನಾನು ಇಲ್ಲಿಗೆ ಬಂದು ಜೀವನ ಮಾಡ್ಕೊಂಡು ಇವ್ರ ಮನೆಯಾಗ ಇರ್ಬೇಕಂತ ನನಗೆ ತಡೆ ಬರಂತಾರ. ನಾನು ಒಪ್ಕೊಳ್ಳೋಕಿಲ್ಲ, ಇವೆಲ್ಲ ನಮ್ಗೆ ಹಿಡಿಯೋದೇ ಇಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.